Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಈ vlog ಬಂದುಬಿಟ್ಟು ನನ್ನ ಮಗನ ಬರ್ಡೇ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿರೋವಂಥದ್ದು. ಮಾರ್ನಿಂಗ್ ಏನೇನೆಲ್ಲ ಮಾಡಿದೆ ಅಂತ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲೇ ಶೇರ್ ಮಾಡಿದ್ದೆ. ಸೊ ಈವ್ನಿಂಗ್ ಆದಮೇಲೆ, ಅಂದರೆ ಮಧ್ಯಾಹ್ನ ಎಲ್ಲ ನಾನು ಇನ್ನೇನು vlog ಕಂಟಿನ್ಯೂ ಮಾಡಿಲ್ಲ. ಈವ್ನಿಂಗ್ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸೊ ಹಿಂದಿನ ದಿನನೇ ಕೇಕೆಲ್ಲ ಅವನಿಗೆ ಕಟ್ ಮಾಡಿಸಿದ್ವಲ್ಲ, ಅವತ್ತಿನ ದಿನ ಏನು ಕೇಕೆಲ್ಲ ಕಟ್ ಮಾಡಿಸ್ಲಿಲ್ಲ. ಜಸ್ಟು ಈವ್ನಿಂಗ್ ಹಸ್ಬೆಂಡೆಲ್ಲ ಬಂದಮೇಲೆ ದೇವಸ್ಥಾನಕ್ಕೆ ಹೋಗಿ ಹಾಗೆ ಹೊರಗಡೆ ತಿನ್ಕೊಂಡು ಬರೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಏನೇನೆಲ್ಲ ಮಾಡಿದ್ವಿ. ಮತ್ತು ನೆಕ್ಸ್ಟ್ ಡೇ ಕೂಡ ನಾವು ಅತ್ತೆ ಮಾವ ಮನೆಗೆ, ಅಕ್ಕ ಮಾವ ಮನೆಗೆ ಹೋಗಿದ್ವಿ. ಅಲ್ಲಿ ಪೂಜೆ ಎಲ್ಲ ಇತ್ತು ಅಂಥೇಳಿ ಅದನ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ರೀ ರೀ ಇಲ್ಲೇ ಬಂದು ಪೂಜೆ ಮಾಡಿಸಿ. ಸೊ ನಾವು ಬಂದಿದ್ದೀವಿ ದೇವಸ್ಥಾನಕ್ಕೆ. ಬೆಳಗ್ಗೆಯಿಂದ ನಾನು ವ್ಲಾಗೇ ಮಾಡಿಲ್ಲ ಹೇಳಬೇಕು ಅಂದರೆ, ಯಾಕೋ ತುಂಬಾ ಹೆಡ್ಡೇಕು ನನಗೆ. ಇವಾಗ ಜಸ್ಟ್ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ವಿ. ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ, ಡಿ ಗ್ರೂಪಲ್ಲಿರೋ ಅಂಥದ್ದು. ನನ್ನ ಮಗ ಬೈಲಿ, ಈ ಕಡೆ ಬಾ, ಈ ಕಡೆ ಬಾರೋ. ಹಿಂಗೆ ರೆಡಿಯಾಗಿದ್ದಾನೆ. ಇವಾಗ ಹೊರಗಡೆ ಎಲ್ಲರೂ ಹೋಟೆಲ್ಗೆ ಹೋಗಿ ಊಟ ತಿನ್ಕೊಂಡು ಮನೆಗೆ ಹೋಗೋಣ.
ಇವತ್ತು ಯಾವ್ದಾದ್ರು ಬೇರೆ.
ಯಾಕಪ್ಪ ಇಲ್ಲಿ ಯಾವುದೋ ಅಷ್ಟು ಚೆನ್ನಾಗಿಲ್ಲ ಹೋಟೆಲ್ಗಳು. ನನ್ನ ಮಗನ ನೆನ್ನೆ ಕೇಕ್ ಕಟ್ ಮಾಡಿಸ್ಬೇಕಾದ್ರೂ ಯಾರೋ ಪಟಾಕಿ ಹೊಡಿತಾಯಿದ್ರು. ಇವತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದಾಗಲೂ ಪಟಾಕಿ ಹೊಡಿತಾವ್ರೆ.
ಇಲ್ಲಿ ಬಂದಾಗಲೂ ಇನ್ನೂ ಪಟಾಕಿ ಹೊಡಿತಾರೆ, ಅವಾಗಿಂದ ಹೊಡಿತಾರೆ.
ಹಾಂ, ನಮ್ಮ ಮನೆಯವರು ಇಲ್ಲಿಂದ ಇಲ್ಲಿರೋ ಇದಕ್ಕೆ ಚಳಿ ಆಗುತ್ತೆ ಅಂತ ಹೆಲ್ಮೆಟ್ನ ಹಾಕೊಂಬಂದವರಪ್ಪ.
ಕಾಯ್ತಾ ಇಲ್ಲ ಚಳಿ. ಅಲ್ಲೆಲ್ಲ ಕುತ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಬಂದಿದ್ಯಾ? ಅವ್ರು ಯಾರೋ ಫ್ಯಾನ್ ಬೇರೆ ಹಾಕ್ಬಿಟ್ಟು
ಹಾಂ, ನೀನೇ ಒರೆಸ್ಕೊಂಬಿಟ್ಟು ಹೊರ್ಟೋಯ್ತು ಹೊರ್ಟೋಯ್ತು.
ಸರಿಗೆ ಹಾಕಿಲ್ಲ. ಎಲ್ಲರೇ ಹಂಗೆ ಕುತ್ಕೋಬೇಕು, ಹಚ್ಚೋದು. ಅರ್ಧ ಐತೆ, ಅರ್ಧ ಇಲ್ಲ.
ಕರೆಕ್ಟಾಗಿ ಹಾಕಿದ್ದೆ ನಾನು.
ಅರ್ಧ ಐತೆ, ಅರ್ಧ ಇಲ್ಲ.
ನೀನು ಅರ್ಧ ತಿನ್ಕೊಂಬಿಟ್ಟು ಅರ್ಧ ಇದು ಮಾಡ್ಕೊಂಡಿದ್ದೆ ನನಗೆ. ನೋಡಿ ನನ್ನ ಮಗದ ಎಷ್ಟು ಚೆನ್ನಾಗಿದೆ.
ಈಗ ಉದ್ದಪ್ಪ ಇದು.
ನಮಗೆ ಇವತ್ತು ಬಾಲ್ಕನಿ ಸೀಟ್ ಸಿಕ್ಕಿದೆ. ತುಂಬ ದಿನದಿಂದ ಅನ್ಕೊಳ್ತಾ ಇದೆ ಈ ಥರ ಬಾಲ್ಕನಿ ಸೀಟಲ್ಲಿ ಕುತ್ಕೊಂಡು ಹೋಟೆಲಲ್ಲಿ ತಿನ್ಬೇಕಂತ. ನೋಡ್ಬೋದು, ಫ್ರೆಶ್ ಏರ್, ಫ್ರೆಶ್ ಏರ್ ಏನಿಲ್ಲ.
99 ವೆರೈಟಿ ದೋಸೆ ಹಾಕೋಬ. ನೀವು 99 ವೆರೈಟಿ ದೋಸೆನ ತಿನ್ಬೇಕು.
ಫಸ್ಟು ಆ ಸೀಟು, ಫಸ್ಟು ಆ ಕಡೆ ಕೂತಿದ್ವಿ, ಅಲ್ಲಿಂದ ಮಧ್ಯಕ್ಕೆ ಶಿಫ್ಟ್ ಆದ್ವಿ, ಮಧ್ಯದಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ ಇವಾಗ. ಇವತ್ತು ಏನಪ್ಪಾ ಸ್ಪೆಷಲ್ ಅಂತ ಹೇಳಿದ್ರೆ, ಮೂರು ಜನ ಆರ್ಡರ್ ಮಾಡಿರೋದು ಯಾವುದು?
ಅವ್ರು ಚಳಿ ಆಗುತ್ತಂತ ಆ ಕಡೆ ಹೋದ್ರು. ಸೇಮ್ ಪಾವ್ ಭಾಜಿ.
ಏ ಪಾವ್ ಬಾಜಿ. ಲಾಸ್ಟ್ ಟೈಮ್ ನಾನು ವಡಾಪಾವ್ ಅಂತನೋ ಹೇಳಿದ್ದೆ, ಯಾರೊಬ್ರು ಕಮೆಂಟ್ ಹಾಕಿದೆ ಅದು ವಡಾಪಾವ್ ಅಲ್ಲ ಪಾವ್ ಬಾಜಿ ಅಂತ. ಸೊ ಕರೆಕ್ಟಾಗಿ ಹೇಳ್ತಾ ಇದೀನಿ, ಇವತ್ತು ಪಾವ್ ಬಾಜಿ ತಿಂತಾ ಇದೀವಿ ನಾವು ಇವತ್ತು ಹೋಟೆಲಿಗೆ ಬಂದು, ಅಲ್ವಾ ರೀ?
ಹಂಗೆ ಫೋಟೋ ಆದರೂ ತೆಕ್ಕೊಳ್ಳೋಣ.
ಹ್ಞೂ,
ನೋಡಿ, ಫೋಟೋ ತೆಕ್ಕೋತಾ ಇದ್ದೀನಿ ನಾನು. ನನ್ನ ಮಗ ಅಪೋಸಿಟ್ ಕುತ್ಕೊಂಡಿದ್ದಾನೆ, ನಾವಿಬ್ರು ಈ ಕಡೆ ಕುತ್ಕೊಂಡಿದ್ದೀವಿ.
ಅಮ್ಮಿ ಈ ಕಡೆ ಬಾ ಅಂತಲ್ಲ, ನಾನು ಒಬ್ನೇ.
ನೀನೇ ಬಾ ಈ ಕಡೆಗೆ, ನೀನೇ ಈ ಕಡೆ ಬಾ.
ಕೂತ್ಕೊಳ್ಳೋಕ್ಕಾಗಲ್ಲ.
ಯಾಕಾಗಲ್ಲ?
ಈ ಹಿಂದೆಗಡೆ ಅಜ್ಜಿ ಅವರೇ,
ಇದ್ರೇನು
ಪ್ಲೇಸ್ ಹೆಚ್ಚಾಗತ್ತಲ್ಲ, ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಕ್ಲೀನಾಗಿ ಕೂತ್ಕೊಂತೀನಿ.
ಪ್ಲೀಸ್ ಬಾ ಮಮ್ಮಿ, ಬೋರ್ ಆಯ್ತು.
ಈಗ ನಾನು ಎದ್ ಬರೋಕ್ಕಾಗಲ್ಲ.
ಎದ್ದು ಬರೋಕ್ಕಾಗಲ್ಲ.
3 ಸೀಟು ಖಾಲಿ ಚೇಂಜ್ ಮಾಡಿದ್ದೀನಿ ನಾನು ಇವಾಗ. ಈಗ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಬಾಲ್ಕನಿ ಸೀಟಿಗೆ. ನಾನಂತೂ ಎದ್ ಬರಲ್ಲಪ್ಪ,
ಇದು ಬಾಲ್ಕನಿ ಸೀಟ್ ಅದು.
ಇದು ಈ ಚೇರಿಕ್ಕು ಮತ್ತೆ ಇದ್ರ ಮೇಲೆ ಇಕ್ಕು.
ಇನ್ನ ರೆಡಿ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ಬಂದ್ಬಿಟ್ಟು ಎಲ್ಲಿಗೆ ರೀ ದೇವಸ್ಥಾನ ಮಠಕ್ಕೆ ಹೋಗ್ಬೇಕು ಅಂತೇಳಿ.
ರಾಘವೇಂದ್ರ ಮಠ,
ಮಂತ್ರಾಲಯ ಇದೆಯಲ್ಲ ಇಲ್ಲಿ, ಮಠ ಇದೆ ಮಾರ್ನಾಯಕನಹಳ್ಳಿ ಹತ್ರ, ಅಲ್ಲಿಗೆ ಹೋಗ್ಬೇಕಂತ.
ರಾಘವೇಂದ್ರ ಮಠ.
ಬಟ್ ಇವರು ಲೇಟಾಗಿ ಬಂದರು. ಸೊ ಇವತ್ತು ಕ್ಲೋಸ್ ಮಾಡ್ಬಿಡ್ತಾರೆ, 7 o'clock ಅಷ್ಟರಲ್ಲೆಲ್ಲ ಅಲ್ಲಿ ಕ್ಲೋಸ್ ಆಗಿಬಿಡುತ್ತೆ. ಸುಮ್ಮನೆ ಹೋದ್ರು ಇದಾಗಲ್ಲ, ಇನ್ನೊಂದಿನ ಯಾವಾಗಾದ್ರೂ ಫ್ರೀಯಾಗಿ ಹೋಗೋಣ, ಮಧ್ಯಾಹ್ನನೇ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಇಲ್ಲೇ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ತಿಂದ್ಬಿಟ್ಟು ಮನೆಗೆ ಹೋಗಿ ಮಲ್ಕೋಬೇಕು. ತಲೆ ನೋವ್ತಾ ಇದೆ ನನ್ಗೆ ಯಾಕೋ ಇವತ್ತು. ನನ್ನ ಮಗನ ಬರ್ತಡೇ ದಿವಸನೇ ತಲೆನೋವು ಬಂದ್ಬಿಟ್ಟೈತೆ. ಸೊ ಮೂರು ಜನನೂ ಪಾವ್ ಭಾಜಿನೇ ತೊಗೊಂಡಿದ್ವಿ. ಏನೋ ಅವತ್ತು ಒಟ್ಟಿನಲ್ಲಿ ಬೇರೆ ಏನೋ ಆ ಥರ ಹೆವಿ ಐಟಮ್ ಆ ಥರ ತಿನ್ನೋದಕ್ಕೆ ಮನಸ್ಸೇ ಇರಲಿಲ್ಲ ನನಗಂತೂ. ಸೊ ಹಾಗಾಗಿ ಲಾಸ್ಟ್ ಟೈಮ್ ನಾನು ನನ್ನ ಬರ್ಡೇಗೆ ಹೋದಾಗಲೇ ಹೇಳಿದ್ದೆ, ನೆಕ್ಸ್ಟ್ ಟೈಮ್ ಅಂದರೆ ಇದನ್ನೇ ತಿನ್ನೋದು ಅಂತ. ನಾನು ತೊಗೊಂಡೆ ಅಂದ್ಬಿಟ್ಟು ನನ್ನ ಮಗನೂ ಅದನ್ನೇ ತೊಗೊಂಡ, ನನ್ನ ಮಗ ತೊಗೊಂಡ ಅಂತೇಳಿ ನನ್ನ ಹಸ್ಬೆಂಡು ಅದನ್ನೇ ತೊಗೊಂಡ್ರು. ಸೊ ಮೂರು ಜನ ಬೇರೆ ಬೇರೆ ತೊಗೊಂಡಿದ್ರೆ ಅಟ್ಲೀಸ್ಟ್ ಎಕ್ಸ್ಚೇಂಜ್ ಮಾಡಿ ತಿನ್ಬೋದಾಗಿತ್ತಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಈ ರೀತಿ ಒಂದೇ ತಿನ್ಬೇಕಂತೇಳಿ ಮನಸ್ಸಾಗತ್ತೆ. ಸೊ ಹಾಗಾಗಿ ಮೂರು ಜನ ಒಂದೇ ತೊಗೊಂಡ್ವಿ. ನನ್ನ ಮಗಂಗಂತೂ ಫೋಟೋ ತೆಗಿತೀನಿ, ಸ್ಮೈಲ್ ಮಾಡೋ ಅಂತೇಳಿದ್ರೆ ಕಷ್ಟಪಟ್ಕೊಂಡು ಸ್ಮೈಲ್ ಮಾಡ್ತಾಯಿದ್ದ. ಎದುರುಗಡೆ ತಿನ್ನೋ ತಿಂಡಿ ಇಟ್ಕೊಂಡು ಸ್ಮೈಲ್ ಮಾಡು ಅಂದರೆ ಅವ್ನು ಮಾಡ್ತಾನೆ. ಸೊ ಹಂಗಾಗಿ ಏನೋ ಜೋಕ್ ಮಾಡಿಕೊಂಡು ಊಟ ಎಲ್ಲ ಮಾಡಿದ್ವಿ ಎಲ್ಲರೂ. ಊಟ ಲೈಕ್ ಒಂಥರ ಸ್ನ್ಯಾಕ್ಸ್ ಥರನೇ ಆಯ್ತು ಅದು. ಸೊ ತಿಂದುಬಿಟ್ಟು ಇನ್ನೇನು ಹೊರಗಡೆ ಎಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಮನೆಗೆ ಹೋಗಬೇಕಾಗಿತ್ತು. ಅಲ್ಲೇ ಪಕ್ಕದಲ್ಲೇ ನನಗೆ ಇದು ಬೇರೆ ಕಾಣಿಸ್ತಾ ಇತ್ತು, ಕುಲ್ಫಿ ಅಂಗಡಿ ಕೂಡ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಅದ್ರದ್ದು ಸ್ಕೆಚ್ ಆಗ್ತಾಯಿದೆ, ಕುಲ್ಫಿ ತೊಗೊಳ್ಳೋಣ ಅಂತ. ತೊಗೊಳ್ಳೋದೇನೋ ತೊಗೊಂಡ್ಬಿಟ್ಟೆ, ಬಟ್ ತಿನ್ಬೇಕಂತ ಅನಿಸಿಲ್ಲ. ಏನು ಮಾಡೋಕ್ಕಾಗಲ್ಲ, ಮನೆಗೆ ತೊಗೊಂಡೋಗಿ ಸುಮ್ಮನೆ ಇಟ್ಟಿದ್ದೆ. ಅದು ನೆಕ್ಸ್ಟ್ ಡೇ ಏನೋ ತಿಂದೆ ಅಂತ ಅಂದ್ಕೊಳ್ತೀನಿ.
ಒಟ್ಟಿನಲ್ಲಿ ಪಾವ್ ಭಾಜಿ ಅಂತೂ ಸಖತ್ತಾಗಿತ್ತು. ನಾನು ಟೇಸ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅಲ್ಲಿ ನಾನು ಕುರುಬರಳ್ಳಿನಲ್ಲೇ ಜಾಸ್ತಿ ಪಾವ್ ಭಾಜಿ ಇರ್ಬೋದು, ಮತ್ತು ಏನು ಹೇಳ್ತಾರೆ ಫಾಲೂದಾ ಇರ್ಬೋದು, ಮತ್ತು ಗಡ್ಬಡ್ ಅದನ್ನೆಲ್ಲ ನಾನು ಜಾಸ್ತಿ ಅಲ್ಲೇ ತಿಂತಾಯಿದ್ದಿದ್ದು. ಬಟ್ ಇಲ್ಲಿ ಬಂದಮೇಲೆ ಇದು ಒಂದೇ ಹೋಟೆಲ್ ನಮಗೆ ಸೆಟ್ ಆಗಿರೋವಂಥದ್ದು. ಹಂಗೂ ನನ್ನ ಮಗ ಹೇಳ್ತಾ ಇದ್ದ ಬೇರೆ ಹೋಟೆಲ್ಗೆಲ್ಲಾದರೂ ಹೋಗೋಣ ಅಂಥೇಳಿ. ಬಟ್ ನನಗಂತೂ ಇದೊಂದೇ ಹೋಟೆಲ್ಲಿ ಇಷ್ಟ ಆಗೋದು ಅಂತ ಅಲ್ಲೇ ಹೋಗಿ ತಿಂದಿದ್ದಂಥದ್ದು. ಸೊ ನನಗೊಂದು ಅನಿಸುತ್ತೆ, ಯಾಕೆಂದರೆ ಅಲ್ಲಿ ಕೊಡೋದೇ 2 ಪಾವು, ಅದಕ್ಕೆ ಬಾಜಿ ಯಾಕೆ ಇಷ್ಟೊಂದು ಕೊಡ್ತಾರೆ ಅಂತ. ನಾನಂತೂ ತುಂಬಿ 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 ತಿನ್ಕೊಂಡೆ, ಹೊಟ್ಟೆ ಅಂತೂ ತುಂಬೋಗಿತ್ತು. ಇನ್ನು ಅವರಿಬ್ಬರಂತೂ ಫುಲ್ ಉಳಿಸ್ಬಿಟ್ಟಿದ್ರು, ಬ್ಯಾಲೆನ್ಸ್ ಉಳಿಸಿದ್ರು. ನಾನು ಹೇಗೋ ಜಾಸ್ತಿ ಎತ್ಕೊಂಡು ತಿಂದೆ. ಅಲ್ಲೇ ಇದ್ದಂಥ ಕುಲ್ಫಿನೂ ಕೂಡ ತೊಗೊಂಡು ಬಂದ್ವಿ ಅಂತ ಹೇಳಿದ್ನಲ್ಲ. ಸೊ ಇದೇ ಅಂಗಡಿ. ನನ್ನ ಮಗನಿಗಂತೂ ಇಲ್ಲಿ ಟೇಸ್ಟ್ ಇಷ್ಟ ಆಗಿದೆ ಅವನಿಗೆ. ಮತ್ತು ಏನಂದರೆ ಹೈಜೀನ್ ಆಗಿರುತ್ತೆ. ಸೊ ಅಲ್ಲ ಹೋಟೆಲ್ ಏನು ತಿಂದ್ವಲ್ಲ ಅದ್ರ ಪಕ್ಕದಲ್ಲೇ ಈ ಒಂದು ಸ್ಟಾಲ್ ಇದೆ. ಹೈಜೀನ್ ಆಗಿರುತ್ತೆ ಮತ್ತು ಟೇಸ್ಟ್ ವೈಸ್ ಕೂಡ ಚೆನ್ನಾಗಿರುತ್ತೆ. ಅವರು ಮನೆಯಲ್ಲೇ ಮಾಡೋದಂತೆ, ಗೊತ್ತಿಲ್ಲ ಅವ್ರು ಹೇಳಿದ್ದು. ಸೊ ನಾವೇ ತಯಾರು ಮಾಡ್ತೀವಿ ಇದನ್ನು, ಮತ್ತು ನೀಟಾಗಿರಬೇಕು, ಮತ್ತು ಅಲ್ಲಿ ಯೂಸ್ ಮಾಡೋವಂಥದ್ದು ಕೂಡ ಹೆಲ್ದಿಯಾಗೇ ಇರುತ್ತೆ ಅಂತ ಹೇಳಿದ್ರು. ಬಟ್ ಐಸ್ ಕ್ರೀಮ್ ವೈಸ್ ನಾನು ಅಷ್ಟಾಗಿ ಇದು ಮಾಡಲ್ಲ, ಬಟ್ ಕುಲ್ಫಿ ಓಕೆ ಅಂತ ಅಂದ್ಕೊಂಡೆ. ಸೊ ಅಲ್ಲೇ ಒಂದು ಕುಲ್ಫಿ ಕೂಡ ಟೇಸ್ಟ್ ಮಾಡಿಬಿಟ್ಟು ಮನೆಗೆ ಮಿಕ್ಕಿದನ್ನೆಲ್ಲ ಎತ್ಕೊಂಡು ಗಡ್ಬಡೆ ಅಂತೂ ಗಡ್ಬಡ್ ತೊಗೊಂಡಿಲ್ಲ, ಸಾರಿ ಫಾಲೂಡ ತೊಗೊಂಡಿದ್ವಿ. ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ನಾನು ತೊಗೊಂಡಿದ್ದು ನೋಡಿಬಿಟ್ಟು ನನ್ನ ಮಗ ಕೂಡ ಒಂದು ಕುಲ್ಫಿ ಬೇಕು ಅಂತೇಳಿ ತೊಗೊಂಡ. ಸೊ ನಮ್ಮ ಟೈಮಲ್ಲೆಲ್ಲ 5 ರೂಪಾಯಿಗೆಲ್ಲ ಕುಲ್ಫಿ ಸಿಗ್ತಾಯಿತ್ತು, 2 ರುಪೀಸ್ಗೆ ಎಷ್ಟು ಚೆನ್ನಾಗಿರೋ ಕುಲ್ಫಿ ಸಿಗ್ತಾಯಿತ್ತು. ಬಟ್ ಇವಾಗ 50 ರುಪೀಸ್ ಕೊಟ್ಟು ಒಂದು ಚೆನ್ನಾಗಿರೋ ಕುಲ್ಫಿ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅಲ್ಲಿಂದ ಬಂದಮೇಲೆ ಮತ್ತೆ ನಾನು vlog ಏನು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ vlog ಇದು. ನಾನು ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಅತ್ತೆ ಮಾವನ ಮನೆಗೆ ಕೂಡ ಹೊರಟೆ. ಯಾಕೆಂದರೆ ಅಲ್ಲಿ ಚೌಡೇಶ್ವರಿ ದೇವರ ಉತ್ಸವ ಇತ್ತು. ಪ್ರತಿ ಆಷಾಢದಲ್ಲೂ ಕೂಡ ಅಲ್ಲಿ ಪೂಜೆನ ಮಾಡ್ತಾರೆ, urabba ಥರನೇ ಮಾಡ್ತಾರೆ. ಆ ಒಂದು ಹಬ್ಬ ಇತ್ತು. ಸೊ ಹಿಂದಿನ ದಿನವೇ ಫೋನೆಲ್ಲ ಮಾಡಿ ಕರೆದಿದ್ರು. ನಾವು ಹೋಗೋದು ಕೂಡ ಲೇಟೇ ಆಗೋಯ್ತು ಅವತ್ತು. 12 ಗಂಟೆ ಅಂತ ಅಂದ್ಕೊಳ್ತೀನಿ, 12 ಅಂದರೆ 11:45 12 ಗಂಟೆ ಆ ಥರ ಆಗಿತ್ತು. ಸೊ ಅಲ್ಲಿ ಹೋಗೋ ಅಷ್ಟರಲ್ಲಿ ಅವ್ರ ಪಾಪ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ, ಆರತಿ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ಬರೋದಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾವು ಹೋಗಿದ ತಕ್ಷಣವೇ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಎಲ್ಲ ಎತ್ಕೊಂಡು ಹೋದ್ವಿ. ಫಸ್ಟಿಗೆ ಮೇನು ಗರ್ಭಗುಡಿ ಏನಿದೆ ಅಲ್ವ, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡಿದ್ದಾಯಿತು. ಅತ್ತೆ, ಅಕ್ಕ, ಭಾವ, ನಾನು, ಮಾವ, ನನ್ನ ಹಸ್ಬೆಂಡು, ನನ್ನ ಮಕ್ಕಳುಗಳು ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ಫಸ್ಟಿಗೆ ಒಳಗಡೆ ಚೌಡೇಶ್ವರಿ ದೇವರಿಗೆ ಪೂಜೆ ಕೂಡ ಮಾಡಿಸಿದ್ವಿ. ಸೊ ಅಲ್ಲೆಲ್ಲರೂ ಸೇರಿ ಆರತಿ ಕೂಡ ಮಾಡಿದ್ವಿ. ನಾನು ತುಂಬ ನಂಬುವಂಥ ದೇವರು. ನಾನು ಫಸ್ಟು ಸ್ಟಾರ್ಟ್ ಮಾಡಿದಾಗಿಂದನೂ ಹೇಳ್ತಾನೆ ಬಂದಿದ್ದೀನಿ, ತುಂಬ ನಂಬ್ತೀನಿ ನಾನು ಈ ದೇವರನ್ನು. ಸೊ ನಾನು ಅಲ್ಲಿದ್ದಾಗ ಎವ್ರಿ ಫ್ರೈಡೇ ನಾನು ಹೋಗ್ಬಿಟ್ಟು ದೇವರಿಗೆ ದೇವರ ದರ್ಶನ ಮಾಡ್ಕೊಂಡೇ ಬರ್ತಾಯಿದ್ದಿದ್ದು. ನನಗೆ ಪ್ರತಿ ಶುಕ್ರವಾರ ಪೂಜೆ ಮಾಡ್ತಾಯಿದ್ವಲ್ಲ ಮನೆಯಲ್ಲಿ, ಸೊ ಪೂಜೆ ಹಾಕ್ತಾಯಿದ್ದಂಗೆ ಅಟ್ಲೀಸ್ಟ್ ಮಾರ್ನಿಂಗ್ ಆದರೂ ಹೋಗ್ತಾಯಿದ್ದೆ, ಇಲ್ಲ ಈವ್ನಿಂಗ್ ಆದರೂ ಹೋಗಿ ಹೋಗ್ತಾಯಿದ್ದೆ. ನಾನು ಹೋಗಿ ದೇವಸ್ಥಾನ ಕೈ ಮುಗ್ಕೊಂಡು ಬರ್ತಾಯಿದ್ದೆ. ಇವಾಗ ಇಲ್ಲಿರೋದ್ರಿಂದ ನಾನು ಹೋದರೆ ಅಟ್ಲೀಸ್ಟ್ ಏನಾದರೂ ನಾನ್ ವೆಜ್ ತಿಂದಿಲ್ಲ ಅಂದರೆ, ಅಥವಾ ನಾವು ಹೋಗಿದ್ದ ಟೈಮಿಗೆ ದೇವಸ್ಥಾನ ತೆಗೆದಿದ್ರೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ತಾಯಿದು. ನಾನು ತುಂಬ ನಂಬ್ತೀನಿ ಈ ದೇವರನ್ನು. ಸೊ ಫಸ್ಟಿಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆರತಿ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಉತ್ಸವ ಮೂರ್ತಿನ ಇಟ್ಟಿರ್ತಾರೆ ಹೊರಗಡೆ. ಸೊ ಅದಕ್ಕೆ ಏನಂದರೆ ಈಗ ಬಲಿ ಪೂಜೆ ಅದೆಲ್ಲ ಮಾಡ್ತಾರಲ್ಲ, ಸೊ ಅದನ್ನು ಉತ್ಸವ ಮೂರ್ತಿಗೆ ಮಾಡ್ಕೊಳ್ಳೋ ಅಂಥದ್ದು ಹೊರಗಡೆ ಇಟ್ಟಿರ್ತಾರೆ. ಇಲ್ಲಿ ಈ ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಹಿಂದಿನ ದಿನದ ಅಲಂಕಾರ, 3 ದಿನ ಉತ್ಸವ ನಡೆಯುತ್ತೆ. ಸೊ ಹಿಂದಿನ ದಿನ ಹೋಗೋಕ್ಕಾಗಿರಲಿಲ್ಲ. ಅವರದೇ ಅಲ್ಲಿ ಫೋಟೋ ತೆಕ್ಕೊಳ್ತಾ ಇದ್ದೆ, ಅದನ್ನೇ ಹೇಳ್ತಾಯಿದ್ರು ಅವರು. ಇನ್ನು ಮತ್ತು ಸಂಜೆ ಪಲ್ಲಕ್ಕಿ ಅಂದರೆ ಮೆರವಣಿಗೆ ಎಲ್ಲ ಹೊರಡುತ್ತಲ್ವ, ಸೊ ಆವಾಗ ಇನ್ನೂ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ. ಯಾವಾಗೂ ಕೂಡ ಫೋಟೋ ತೆಕ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಬಬ್ಲು ಕೂಡ ಬಂದಿತ್ತು ಈ ಸಲ, ನೋಡ್ತಾ ಇತ್ತು ಒಂಥರ ಆಶ್ಚರ್ಯವಾಗಿ. ಅವರು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ವಲ್ಲ, ಅದಕ್ಕೆ ಅಷ್ಟೊಂದು ಜನನ ನೋಡಿಕೊಂಡು ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ.
ಮಳೆ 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 ಮಳೆ, ಜಿಡಿ ಮಳೆ, ಏಕಾದಶಿ ಮಳೆ ಬರ್ಲೇಬೇಕು. ಏಕಾದಶಿ ಮಳೆ.
ನಾನೇ ಬೀಳ್ತಾ ಇಲ್ಲ, ನೀನೇ ತಪ್ಪು.
ಬೀಳ್ಬೇಡ, ನಿಂತ್ಕೋ. ಆಯ್ತಾ? ಹಾ, ಆಯ್ತಾ?
ನಾ?
ನಿಂತ್ಕೊಂಡಿದ್ಯಾ?
ಹಾ,
ಬೀಳ್ತಿಲ್ಲ ಅಂದಲ್ಲ, ಅದಕ್ಕೆ ಬೀಳಿಸ್ತಿಲ್ಲ, ನಿಲ್ಸಿದ್ದೀನಿ ನಿನಗೆ.
ದೊಡ್ಡ ಮರ ಆಗೋಯ್ತು, ಇಟ್ಟೆ ಇಟ್ಟಿದ್ದೀವಿ ಹಿತ್ತಲಲ್ಲಿ.
ಏನ್ ಮರ ಅದು?
ಹತ್ತಿ ಮರ, ಹತ್ತಿ ಮರ.
ಹತ್ತಿನ?
ಹಾ, ಹತ್ತಿ ಹತ್ತಿ.
ಹತ್ತಿ ಮರ ಇರಬಾರ್ದು ಮನೆ ಮುಂದೆ ಅಂತಾರೆ.
ಏನ್ ಮಾಡ್ತೀಯ, ಬೆಳ್ತಾ ಇತ್ತು.
ಬಬ್ಲು ಇಲ್ಲಿ, ಬಬ್ಲು ಬಬ್ಲು ಬಾಯ್ಲಿ, ನಂಗೆ ಭಯ ಆಗುತ್ತೆ, ಎಗರಬೇಡ ಪ್ಲೀಸ್. ಏ ಬಬ್ಲು ಬಾಯ್ಲಿ ಬಾಯ್ಲಿ. ಬಬ್ಲು ಅಂತೂ ಮೊದಲು ಸೋಫಾ ಮೇಲೆಲ್ಲ ಎಗರುತ್ತಾನೆ ಇರಲಿಲ್ಲ, ಇವಾಗ ದೊಡ್ಡದಾಗ್ಬಿಟ್ಟಿದೆ ಅಲ್ವಾ, ನೀಟಾಗಿ ಸೋಫಾ ಮೇಲೆ ಎಗರು ಬಿಡುತ್ತೆ. 2 ಟೈಮ್ಸ್ ಹಂಗೆ ಮಾಡಿಬಿಡ್ತು, ಎಗರು ಬಿಟ್ಟು ನನ್ನ ಮೈ ಮೇಲೆ. ಅದೇನೋ ಗೊತ್ತಿಲ್ಲ, ಅದು ಎಷ್ಟೇ ಫ್ರೆಂಡ್ಲಿ ಆಗಿದ್ದರೂ ಕೂಡ ನನಗೆ ಅದು ಹತ್ರ ಬಂದಾಗ ಮೈಯಲ್ಲಿ ಒಂಥರ ರೋಮಾಂಚನ ಆಗುತ್ತಲ್ಲ, ಅದು ಒಂಥರ ಕಿರ್ಚಾಟ ಕೂಗಾಟ ಮಾಡಿಬಿಡ್ತೀನಿ, ಭಯ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೆ, ಬರಬೇಡ ನನ್ನ ಹತ್ರ ಪ್ಲೀಸ್ ಅಂತ. ಅಂದರೆ ಸುಮ್ಮನೆ ಕೆಳಗಡೆ ಓಡಾಡ್ತಾಯಿದ್ರೆ ಅದೇನೋ ನನಗೆ ಪ್ರಾಬ್ಲಮ್ ಅನಿಸಲ್ಲ, ಬಟ್ ಪಕ್ಕ ಬಂದು ಎಗರುಬಿಟ್ಟು ಮೈ ಮೇಲೆ ಏನಾದ್ರು ಬಿದ್ದುಬಿಡ್ತು ಅಂದರೆ ಭಯ ಆಗುತ್ತೆ. ಸೊ ಮಧ್ಯಾಹ್ನ ಅಂದರೆ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ನಾನ್ ವೆಜ್ ಎಲ್ಲ ತೊಗೊಂಡು ಬಂದಿದ್ರು. ಸೊ ಅಡುಗೆ ಎಲ್ಲ ಮಾಡಿಬಿಟ್ಟು ಎಲ್ಲರೂ ಊಟ ಕೂಡ ಮಾಡಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಕೂಡ ಮಾಡಿದ್ವಿ. ಅದನ್ನೆಲ್ಲ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೇ ಇಲ್ಲ. ಅದಾದಮೇಲೆ ಮತ್ತೆ ಈವ್ನಿಂಗು ಮೆರವಣಿಗೆ ಬರುತ್ತಲ್ಲ, ಆವಾಗ ಅಕ್ಕ ಇದನ್ನು ರಂಗೋಲಿ ಬಿಡೋದಕ್ಕೆಲ್ಲ ಹೋದರು. ಸುಮ್ಮನೆ ಹಾಗೆ ಮೇಲೆ ನಿಂತ್ಕೊಂಡಿದ್ದೆ. ನನಗೆ ಯಾಕೋ ಒಂದು 2-3 ಡೇಸಿಂದ ಸ್ವಲ್ಪ ಹೆಡ್ಡೇಕು ಬರ್ತಾನೆ ಇತ್ತು. ಅದೇನಕ್ಕೆ ಅಂತ ಗೊತ್ತಿಲ್ಲ, ಅದೇನು ಆಷಾಢ ಗಾಳಿಗೋ ಏನು ಅಂತ ಗೊತ್ತಿಲ್ಲ. ಹಿಂದಿನ ದಿನ ನನ್ನ ಮಗನ ಬರ್ಡೇ ದಿನವೂ ನನಗೆ ಹೆಡ್ಡೇಕ್ ಇತ್ತು. ಆವತ್ತಿನ ದಿನ ಕೂಡ ಒಂಥರ ಹೆಡ್ಡೇಕ್ ಆಗ್ತಾನೇ ಇತ್ತು. ಸೊ ಅದನ್ನು ಹೆಂಗೋ ಕಂಟ್ರೋಲ್ ಮಾಡ್ಕೊಂಡು ಇದು ಮಾಡ್ತಾಯಿದ್ದೆ. ಸೊ ನಮ್ಮ ಭಾವನ ಮಗಳು ಮನೆ ಮುಂದೆ ಈ ರೀತಿ ಒಂದು ವೆರೈಟಿ ವೆರೈಟಿ ಗಿಡಗಳನ್ನ ಬೆಳೆಸಿದ್ದಾಳೆ. ಸೊ ಒಂಥರ ಖುಷಿ ಆಗುತ್ತೆ ಅದನ್ನು ನೋಡಿದ್ರೆ. ನಾನಂದರೆ ಅಲ್ಲಿದ್ದಾಗ ನನ್ನ ಮಗ ಚಿಕ್ಕವನಿದ್ದಾಗ ಪ್ರತಿದಿನ ಅವನಿಗೆ ಊಟ ಮಾಡಿಸ್ಬೇಕು, ತಿಂಡಿ ಮಾಡಿಸ್ಬೇಕಂದ್ರೆ ಅಲ್ಲೇ ಒಂದು ಆ ಬಾಲ್ಕನಿಲಿ ಕೂತ್ಕೊಂಡು ನಾನು ತಿನ್ನಿಸ್ತಾ ಇದ್ದಿದ್ದು. ಅವಾಗೆಲ್ಲ ಇದೆಲ್ಲ ಇರ್ತಾಯಿರಲಿಲ್ಲ, ಗಿಡ ಎಲ್ಲ ಇಟ್ಕೊಂಡಿರ್ಲಿಲ್ವಲ್ಲ. ಸೊ ಅಲ್ಲಿ ಕೂತ್ಕೊಂಡು ಅಲ್ಲಿ ರೋಡಲ್ಲಿ ಹೋಗೋರು ಬರೋರ್ನೆಲ್ಲ ನೋಡಿಕೊಂಡು ಅವನು ತಿಂತಾಯಿದ್ದ. ನಾನು ಯಾವತ್ತೂ ಕೆಳಗಡೆ ಎಲ್ಲ ಕರ್ಕೊಂಡೋಗಿ ಇದು ಮಾಡಿ ಓಡಾಡಿಸ್ಕೊಂಡು ಆ ಥರದ್ದೆಲ್ಲ ತಿನ್ನಿಸಿಲ್ಲ ನನ್ನ ಮಗನಿಗೆ. ಜಸ್ಟ್ ಅಷ್ಟೇ ಆ ಬಾಲ್ಕನಿಯಲ್ಲಿ ಎದ್ದು ಕೂತ್ಕೊಳ್ತಾ ಇದ್ದೆ. ಅಲ್ಲಿ ಕೆಳಗಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅದನ್ನ ನೋಡ್ಕೊಂಡು ನನ್ನ ಮಗ ಊಟ ತಿಂದ್ಬಿಡ್ತಾಯಿದ್ದ. ಹಿಂಗೆ ಅವನದು ಅಂದರೆ ಅವನ ಏನಿದೆ ಮಗು ಚಿಕ್ಕವನಿದ್ದಾಗ ಏನು ಲೈಫ್ ಇತ್ತು, ಚೈಲ್ಡ್ಹುಡ್ ಲೈಫು, ಅದು ಹಂಗೆ ಕಳೆದಿರೋದು ಅವನು. ಕೆಳಗಡೆ ಮಾತ್ರ ಹೋಗ್ತಾನೆ ಇರಲಿಲ್ಲ ಅವನು ಆವಾಗ ಆಟ ಆಡೋದಕ್ಕೆ. ಈವನ್ ಏನಂದರೆ ನನಗೇನಂದರೆ ಭಯ, ಗ್ರಿಲ್ಸ್ ಹತ್ಬಿಡ್ತಾನೇನೋ, ಅದು ಮಾಡಿಬಿಡ್ತಾನೋ, ಆ ಥರ ಭಯ ಆಗ್ತಾಯಿತ್ತು. ಆವಾಗಲೂ ಕೂಡ ಒಳಗಡೆ ಏನಾದ್ರು ಕೆಲಸ ಮಾಡ್ಕೊಂಡು ನಾನು ಶಿಶಿರ್ ಶಿಶಿರ್ ಅಂತಾಯಿದ್ರು. ಅವನು ಅಲ್ಲೇ ನಿಂತ್ಕೊಂಡು ಆ ಮಮ್ಮಿ ಅಂತ ಹೇಳ್ತಾಯಿದ್ದ. ಈವ್ನಿಂಗ್ ಆದರೆ ಅಲ್ಲೇ ಹೊರಗಡೆ ಚೇರೆಲ್ಲ ಹಾಕ್ಕೊಂಡು ಕಾಫಿ ಎಲ್ಲ ಕುಡಿದು ಅದೇ ತಣ್ಣ ಗಾಳಿ ಬೀಸ್ತಾಯಿತ್ತು. ಅದನ್ನೇ ಹೇಳ್ತಾ ಇದ್ದೆ, ರಕ್ಷು ಎಲ್ಲ ಓಕೆ ಸುತ್ತ ಇಟ್ಕೊಂಡಿದ್ಯಾ, ಬಟ್ ಅಲ್ಲೊಂದು ಕಡೆ ಮಾತ್ರ ಚೇರ್ ಹಾಕ್ಕೊಂಡು ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಬಿಡಬೇಕಾಗಿತ್ತು, ಹೊರಗಡೆ ಕಾಣಿಸಲ್ಲ ಅಂತ. ಏ ಹೋಗಲಿ ಬಿಡಿ ಆಂಟಿ, ಹೊರಗಡೆಯಿಂದ ಯಾರೂ ನೋಡಬಾರ್ದು, ಈ ಕಡೆಯಿಂದ ಏನೂ ಕಾಣಿಸ್ಬಾರ್ದು, ಹಂಗೆ ಇಟ್ಬಿಟ್ಟಿದ್ದೀನಿ ಅಂತ. ಬಟ್ ವೆರೈಟಿ ವೆರೈಟಿ ಡಿಫ್ರೆಂಟಾಗಿರೋವಂಥ ಪ್ಲ್ಯಾಂಟ್ಸ್ನೆಲ್ಲ ಇಟ್ಟಿದ್ದಾಳೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾಳೆ ಅದನ್ನು. ಅದೇ ಒಂಥರ ಖುಷಿಯಾಗುತ್ತೆ. ಸೊ ನಾವು ಯಾವುದೇ ಒಂದು ಗಿಡನ ತೊಗೊಂಡು ಬರ್ತೀವಿ, ಇಟ್ಕೊಳ್ತೀವಿ, ಆ ಥರ ಅದೆಲ್ಲ ಇಂಪಾರ್ಟೆಂಟು. ಅದನ್ನು ಮೇಂಟೈನ್ ಮಾಡೋದೇನಿದೆ ಅಲ್ಲ, ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ನೀರು ಹಾಕಬೇಕು, ಅದಕ್ಕೆ ತಕ್ಕನಾಗಿ ನಾವು ಅದನ್ನು ಹೇಗೆ ಬಿಸಿಲಲ್ಲಿ ಮತ್ತು ನೆರಳಲ್ಲಿ ಬೆಳೆಸಬೇಕು, ಅದೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ ಅವಳು. ಸೊ ಅದನ್ನು ಹಂಗೆ ಬೆಳೆಸಿದ್ದಾಳೆ, ಖುಷಿ ಆಗುತ್ತೆ ನನಗೆ ನೋಡಿದಾಗ. ಒಂಥರ ಒಂದೊಂದು ಒಂದೊಂದು ಥರ ಕ್ರಿಯೇಚರು ನೋಡ್ಬೋದು. ಈ ಒಂದು ಎಲೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಸಡನ್ನಾಗಿ ನೋಡಿದ್ರೆ ಯಾರಾದರೂ ಹುಳ ತಿಂದ್ಬಿಟ್ಟಿದ್ಯಾ ಆ ಥರ ಅನ್ಕೋಬೇಕು, ಬಟ್ ಅದಿರೋದೇ ಕ್ರಿಯೇಚರ್ ಹಂಗೆ. ಒಂಥರ ಖುಷಿ ಆಗುತ್ತಲ್ವ ಈ ಥರದ್ದೆಲ್ಲ ನೋಡಿದಾಗ, ಯಾವ್ಯಾವ ಥರ ಕ್ರಿಯೇಚರ್ ಇರುತ್ತೆ ಈ ಭೂಮಿ ಮೇಲೆ ಅನ್ನೋದನ್ನು. ಸೊ ಸುತ್ತ ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡು ನಿಮಗೆ ಕೂಡ ಶೇರ್ ಮಾಡಿದೆ, ಜೊತೆಗೆ ನನ್ನ ಒಂದು ಮೆಮೊರಿ ಕೂಡ ರೀಕಾಲ್ ಮಾಡಿಕೊಂಡೆ. ಸೊ ಎಲ್ಲ ಆದಮೇಲೆ ಅಷ್ಟರಲ್ಲಿ ರಂಗೋಲಿ ಕೂಡ ರೆಡಿಯಾಗಿತ್ತು.
ಡ್ಯಾನ್ಸ್ ಡ್ಯಾನ್ಸ್ ಮಾಡಬೇಕು ಅನಿಸ್ತಾ ಇದೆ ಶಬ್ದಕ್ಕೆ ಅಲ್ವಾ ರೀ? ಹಾಂ, ಮಾಡ್ಲಾ ಹೋಗಿ ಡ್ಯಾನ್ಸು?
ಕುರುಬರಳ್ಳಿಗೆ ಬಂದಿದ್ದು ನಾನು ಬೆಳಗ್ಗೆಯಿಂದ ಸರಿಯಾಗಿ ಎಂಥ ವ್ಲಾಗೇ ಮಾಡ್ಕೊಂಡಿಲ್ಲ. ನಾನು ಬಂದೆ, ಅಲ್ಲಿ ಮನೇಲೂ ಏನು vlog ಮಾಡ್ಕೊಳ್ಳಿಲ್ಲ. ಬೇಗ ಬೇಗ ಕೆಲಸ ಮುಗಿಸಿ ಬಂದಿದ್ದಾಯಿತು, ಹಾಗೂ ಲೇಟೇ ಆಗೋಯಿತು. ಅಲ್ಲಿಂದ ಬಂದವರು ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಇವಾಗ ಈವ್ನಿಂಗ್ ಆಯಿತು. ದೇವ್ರ ಮೆರವಣಿಗೆ ಎತ್ಕೊಂಡು ಬರ್ತಾಯಿದ್ದಾರೆ. ಸೊ ಎಲ್ಲ ರಂಗೋಲಿ ಬಿಡ್ತಾಯಿದ್ರು, ನೋಡ್ಕೊಂಡು ಹಂಗೆ ಮೇಲೆ ಬಂದೆ ನಾನು. ಮೇಲೆ ಬಂದೇ ಇರಲಿಲ್ಲ ಬಂದಾಗಿಂದ. ಸೊ ಮೇಲೆ ಬಂದ್ಬಿಟ್ಟು ಇವಾಗ ದೇವ್ರನ್ನ ಮೆರವಣಿಗೆ ಎಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಹೊರಡಬೇಕು. ಸೊ ಚೆನ್ನಾಗಿ ಇವತ್ತು ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ತಿಂದು ಒಂಥರ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟಿದೆ.
ಟೆರೆಸ್ ಮೇಲೆ ಚೆನ್ನಾಗಿ ಗಾಳಿ ಕೂಡ ಬೀಸ್ತಾ ಇತ್ತು, ಜೊತೆಗೆ ತಮಟೆ ಸೌಂಡ್ ಕೂಡ ಕೇಳಿಸ್ತಾ ಇತ್ತು. ಡ್ಯಾನ್ಸ್ ಮಾಡೋಣ ಆ ಥರ ಅನಿಸುತ್ತೆ. ನಿಮ್ಗೆ ಯಾರಿಗಾದ್ರೂ ಆ ಥರ ಅನಿಸಿದ್ಯಾ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ಆ ಥರ ಸೌಂಡ್ ಕೇಳಿದ್ರೆ ಡ್ಯಾನ್ಸ್ ಮಾಡ್ಬೇಕನ್ಸುತ್ತೆ. ಇದೊಂದು ಹೂವು ಬಿಟ್ಟಿತ್ತು ವೈಟ್ ಕಲರು, ತುಂಬಾ ಇಷ್ಟ ಆಯಿತು ನನಗೆ ಆ ಹೂವು. ಸುಮ್ಮನೆ ಹಾಗೆ ಮುಡ್ಕೊಳ್ತೀನಿ ಅಂತೇಳ್ಬಿಟ್ಟು ಇದು ಮಾಡಿದೆ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿಕೊಟ್ರು. ಎಲ್ಲ ಆಗೋಷ್ಟರಲ್ಲಿ ನಾನು ಮೇಲ್ಗಡೆ ಹೋಗಿ ಒಂದು ನಿದ್ದೆ ಕೂಡ ಮಾಡಿದ್ದೆ ಅಂದ್ಕೊಳ್ತೀನಿ. ಯಾಕೋ ಅದೇ ಹೆಡ್ಡೇಕ್ ಅಂತ ಹೇಳಿದ್ನಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತೇಳ್ಬಿಟ್ಟು ಅತ್ತೆ ಕಾಫಿ ಮಾಡಿಕೊಟ್ರು. ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಎಲ್ಲ ಆಗಿ ಒಂದು 7:30 ಅಂದ್ಕೊಳ್ತೀನಿ, ನಿಯರು 7:30ಗೆ ದೇವ್ರು ಬಂತು. ಬಂದಮೇಲೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದರು. ನನ್ನ ಮಗ ಅಂತೂ ಆ ದೇವರು ಎತ್ತಿದಾಗ, ದೇವ್ರನ್ನ ಎತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ, ಆವಾಗ ಅವನು ಹೋಗಿದ್ದಂಥದ್ದು ಅಲ್ಲೇ ಇದ್ದ. ಅದು ಎಲ್ಲೆಲ್ಲಿ ಹೋಗುತ್ತೋ ಎಲ್ಲ ರೌಂಡ್ ಹೊಡಿತಾ ಇದ್ದ. ನಮ್ಮ ಮಾವ ಅಂತೂ ಅಲ್ಲಿ ಮನೆ ಹತ್ರ ಬಂದ ತಕ್ಷಣ ಅಲ್ಲೇ ಇಟ್ಕೊಂಬಿಡು, ಇನ್ನು ಮುಂದಕ್ಕೆಲ್ಲೂ ಕಳಿಸ್ಬೇಡ ಅವನ್ನ, ಬೇಗ ಬೇಗ ಊಟ ಮಾಡಿಬಿಟ್ಟು ಮನೆಗೆ ಹೊರಡ್ರಿ ಆ ಥರ ಹೇಳ್ತಾಯಿದ್ರು. ಸರಿ ಮಾವ ಆಯಿತು ಅಂದರೆ ಅವ್ನು ಇನ್ನೂ ಮುಂದಕ್ಕೆ ಹೋಗ್ಬಿಡ್ತಾನೆ ಬೇರೆ, ಅಂದರೆ ಮೆರವಣಿಗೆ ನಮ್ಮ ಮನೆ ಹತ್ರ ಬಂದು ಮುಂದಕ್ಕೆ ಟರ್ನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಹಂಗೆ ಬ್ಯಾಕ್ವರ್ಡ್ಸ್ ಬರುತ್ತೆ. ಸೊ ಅದು ಮತ್ತೆ ಕಳಿಸ್ಬೇಡ, ಇಟ್ಕೋ ಅವನ್ನ, ತುಂಬ ಸುತ್ತಾಡಿದ್ದಾನೆ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಇದೆಲ್ಲ ಮೆರವಣಿಗೆ ಇದೆಲ್ಲ ಬರ್ತಾಯಿತ್ತು. ಈ ಒಂದು ಏನು ಡ್ರೆಸ್ ಹಾಕ್ಕೊಂಡು ಬರ್ತಾರಲ್ಲ, ಅದೆಷ್ಟು ವೆಯ್ಟ್ ಇರುತ್ತಂತೆ. ನನ್ನ ಮಗ ಹೇಳ್ತಾ ಇದ್ದ, ನನಗೆ ಗೊತ್ತಿಲ್ಲ ಎಷ್ಟು ವೆಯ್ಟ್ ಇರುತ್ತೆ ಮಮ್ಮಿ ಆ ಒಂದು ಡ್ರೆಸ್ಸು ಅಂಥೇಳಿ. ಸೊ ಈ ಒಂದು ಕಾಳಿ ಇರ್ಬೋದು, ಮತ್ತು ಮುಂದೆ ಫಸ್ಟ್ ಹೋಯ್ತಲ್ಲ ಆಂಜನೇಯ ಸ್ವಾಮಿ, ಅದೆಲ್ಲ ನೋಡ್ಕೊಂಡು ಹಾಗೆ ನಿಂತ್ಕೊಂಡಿದ್ವಿ. ಈ ಮಕ್ಳುಗಳಿಗಂತೂ ಅದು ಹೆಂಗೆ ಡ್ಯಾನ್ಸ್ ಮಾಡುತ್ತೆ ಮತ್ತು ಅದು ಹೆಂಗೆ ಓಡಾಡುತ್ತೆ, ಅವ್ರಿಗೊಂಥರ ಕ್ಯೂರಿಯಾಸಿಟಿ, ಮುಂದೆನೇ ನಿಂತ್ಕೊಳ್ಳೋರು. ನಾವೆಲ್ಲ ಚಿಕ್ಕವರಿದ್ದಾಗ ನಿಜವಾಗ್ಲೂ ಭಯ ಈ ಥರ ಸೌಂಡ್ ಕೇಳಿದ್ರೆ, ಈ ಥರ ಮೆರವಣಿಗೆ ಎಲ್ಲ ಬಂದರೆ. ಅಂದರೆ ಆಲ್ಮೋಸ್ಟ್ ಅಲ್ಲಿ ಅವಾಗ ಬೆಂಗಳೂರಲ್ಲಿ ಅಷ್ಟೊಂದು ಇರಲಿಲ್ಲ ಅಂದ್ಕೊಳ್ತೀನಿ. ಏನಾದರೂ ಗಣೇಶ ಮೆರವಣಿಗೆ ಆ ಥರ ಬರ್ತಾಯಿತ್ತು, ಇಲ್ಲ ಅಣ್ಣಮ್ಮ ಮೆರವಣಿಗೆ ಮಾಡ್ಕೊಂಡು ಹೋಗೋರು. ಬಟ್ ಈ ಥರ ಊರಬ್ಬಗಳೆಲ್ಲ ಮಾಡೋದೆಲ್ಲ ನಾನು ಊರಲ್ಲೇ ನೋಡಿದ್ದಿದ್ದು. ಇವಾಗ ಬೆಂಗಳೂರಲ್ಲೂ ಕೂಡ ಈ ಥರ ಅಲ್ಲಲ್ಲೇ ಊರಬ್ಬಗಳು ಮಾಡೋದು, ಅಥವಾ ಈ ಕನ್ನಡ ರಾಜ್ಯೋತ್ಸವ ಮಾಡಿದಾಗ ಅಣ್ಣಮ್ಮ ಕೂರಿಸಿದಾಗ, ದೇವ್ರುಗಳು ಕೂರಿಸಿದಾಗ ಆ ಥರ ಎಲ್ಲ ನೋಡ್ತೀವಿ. ಸೊ ನನ್ನ ಮಗಂತೂ ಫಸ್ಟು ಹೆದ್ರುಕೊಳ್ತಾ ಇದ್ದ ಅವ್ನು ಮೊದಲೇ ಹೇಳ್ದಾಗೆ, ಬಟ್ ಇವಾಗ ನನ್ನನ್ನೇ ಎದುರಿಸ್ತಾನೆ.
ಫಸ್ಟೇ ಊರಿಗೆ ಮುಂಚೆ ಹೋಗ್ಬಿಡ್ತಾನೆ, ಹೋಗಿ ಕುಣಿಯೋದಕ್ಕೆ ಇದು ಮಾಡೋದಕ್ಕೆ ಎಲ್ಲ. ಸೊ ಈ ಪಕ್ಕದ ರೋಡಲ್ಲೇನೋ ಡ್ಯಾನ್ಸ್ ಮಾಡಿದೆ ಮಮ್ಮಿ ಅಂದ, ಬಟ್ ನನ್ನ ಎದುರಿಗಂತೂ ಡ್ಯಾನ್ಸ್ ಆಡಲಿಲ್ಲ ಅವನು. ಅವ್ನು ಆಡ್ತಾನೆ ನೋಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡೆ. ಬಟ್ ಅಲ್ಲಿ ಏನೋ ಯಾರೋ ದುಡ್ಡು ಕೇಳ್ತಾಯಿದ್ರು ಮಮ್ಮಿ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳ್ತಿದ್ದ. ಅದಕ್ಕೆ ಆಯ್ತಪ್ಪ ನಾನು ದುಡಿಯಂಗಾದ ಕೊಡ್ತೀನಿ ಅಂತ ಹೇಳು ಅಂತೇಳಿ. ಸೊ ನಾನು ಮೊದಲೇ ಹೇಳಿದೆ, ಆ ಸೌಂಡ್ ಕೇಳಿದ ತಕ್ಷಣ ನನಗೆ ಕುಣಿಬೇಕಂತರ ಅನಿಸುತ್ತೆ ಅಂದ್ಬಿಟ್ಟು. ಬಟ್ ಅಲ್ಲಿ ಮುಕ್ತವಾಗಿ ಹೆಣ್ಮಕ್ಳುಗಳಿಗೆ ಡ್ಯಾನ್ಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅಂದರೆ ಅವರಿಗೆ ಒಂದು ಸೆಕ್ಯೂರಿಟಿಯಾಗಿ ಸೇಫಾಗಿ ಅದೊಂಥರ ಖುಷಿ ಆಯಿತು. ಸೊ ಹೆಣ್ಮಕ್ಳಿಗೂ ಒಂದು ಅವಕಾಶ ಸಿಕ್ತು ಅನ್ನೋದೊಂದು ಖುಷಿ ಆಯಿತು. ಅವರು ಕೂಡ ಖುಷಿಯಾಗಿ ಅಷ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದರಲ್ಲಿ ಒಂದಿಬ್ಬರು ಚೆನ್ನಾಗಿ ಮಾಡ್ತಾಯಿದ್ರು, ಅದೊಂಥರ ಖುಷಿ ಆಯಿತು. ಮತ್ತು ದೇವರ ಅಲಂಕಾರ ಅಂತೂ ಸಖತ್ತಾಗಿತ್ತು. ನನ್ನ ಮೊಬೈಲಂತೂ ನಿಜ ಅದಕ್ಕೆ ಇದು ಮಾಡಿಲ್ಲ, ಜಸ್ಟಿಫೈ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹತ್ರದಿಂದ ಹೋಗಿ ವೀಡಿಯೋ ಮಾಡ್ಕೊಳ್ಳೋದು ಕಷ್ಟ, ಯಾಕೆಂದರೆ ತುಂಬ ದೂರ ಮುಂದೆಗಡೆ ರಥ ಎಲ್ಲ ಬರುತ್ತಲ್ವ, ಸೊ ಅದು ದೂರ ಅನ್ನಿಸ್ತಾಯಿತ್ತು. ಹತ್ರದಿಂದ ಬಂದಾಗ ಹಿಂಗೆ ಸೈಡ್ ಫೇಸ್ ಅಷ್ಟೇ ಕಾಣಿಸ್ತಾ ಇದ್ದಿದ್ದು. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಯಾಪ್ಚರ್ ಕೂಡ ಮಾಡಿದೆ. ದೇವ್ರಿಗೆಲ್ಲ ಬ್ಲೆಸ್ಸಿಂಗ್ ನಮಗೆ ಸಿಕ್ಕಿದೆ, ನಿಮಗೂ ಎಲ್ಲರಿಗೂ ದೇವ್ರ ಬ್ಲೆಸ್ಸಿಂಗ್ ಸಿಕ್ಕಲಿ ಅಂತೆಲ್ಲ ಅಂದ್ಕೊಳ್ತೀನಿ. ಪೂಜೆ ಎಲ್ಲ ಆಯಿತು, ಮೆರವಣಿಗೆ ಕೂಡ ಆಯಿತು. ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಮತ್ತು ನಾನೇನು ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಸೊ ನನ್ನ ಮಗನ ಬರ್ಡೇ ವ್ಲಾಗು ಮತ್ತು ನಮ್ಮೂರ ಹಬ್ಬ ಚೌಡೇಶ್ವರಿ vlog ಎರಡನ್ನೂ ಕೂಡ ಒಟ್ಟಿಗೆ ಸೇರಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಅನಿಸಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆಗಿದರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮತ್ತು ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲ್ 3K complete ಆಗಲಿ ಆಯಿತಾ. ಸೊ ಈ ಒಂದು ಫ್ಲವರ್ ಏನಿದೆಯಲ್ಲ ಅದು ಬೆಳಗ್ಗೆ ಅರಳಿತ್ತು, ರಾತ್ರಿ ಹಿಂಗೆ ಬಾಡ್ದಂಗಾಗಿತ್ತು. ಅದೊಂಥರ ಚೆನ್ನಾಗಿತ್ತು ಅಂತ ಹಾಗೆ ಶೇರ್ ಮಾಡಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.